ಹಿಂದ ಯಾರೋ ಒಂದು ಅಧಿಕಾರಿ ಮಾಡಿದ್ದಾರೆ ಇನ್ನು ಅವ್ರ ಬಗ್ಗೆ ಸರ್ಕಾರ ಎನ್ಕ್ವರಿ ಮಾಡಬೇಕಾಗಿದೆ ಅದು ಅದು ಸಪ್ರೇಟ್ ಇಶ್ಯೂ ಎರಡು ಮೂರು ಇದೆ ಚರ್ಚೆ ಅಂದ್ರೆ ಏನಾರು ಉಳಿಸ್ಲಿಕ್ಕೆ ಸಾಧ್ಯ ಇದೆಯಾ ಯಾಕಂದ್ರೆ ರೋಡ್ ಮಾಡಿದವರು ಸ್ಮಾರ್ಟ್ ಸಿಟಿ ಅವ್ರು ಅವ್ರ ಅದನ್ನ ಪೇಮೆಂಟ್ ಮಾಡಬೇಕಾಗಿತ್ತು ಅಕ್ವಿಷಂತ ಮಹಾನಗರ ಪಾಲಿಕೆ ಹಾಕಿತ್ತು ತಪ್ಪಂತ ನಮ್ ಅದು ಸೊ ಇಂದ ಅಧಿಕಾರಿ ಯಾರನ್ನು ಕೇಳದೆ ಅವಾಗ ಡಿ ಸಿ ಅವರು ಆಡಳಿತ ಅಧಿಕಾರಿ ಇದ್ರು ಅವ್ರು ಹಿಂದಿನ ಡಿ ಸಿ ಅವ್ರಿಗೆ ಇಲ್ದಾಗೆನ ಜಗದೀಶ್ ಅನ್ನು ಕಮಿಷನ್ ಯಾರು ಕೇಳದೆ ತಾನೇ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿ ಇಷ್ಟು ದುಡ್ಡು ಕೊಡ್ಬೇಕಾಗಿದೆ ನಾವು ಕೊಡ್ತೀವಿ ಅಂತ ಸೊ ಅಲ್ಲಿ ತಪ್ಪು ಮಾಡಿದ್ದಾರೆ ಆದ್ರೆ ಈಗ ಅದೆಲ್ಲ ಪ್ರೊಸೆಸ್ ಆಗಿ ಸರ್ಕಾರ ಅನುಮತಿ ಕೊಟ್ಟು ಕೊಟ್ರು ಕೋರ್ಟ್ ನಲ್ಲಿ ಹೋಗಿ ಅಪ್ಡಿವೇಟ್ ಮಾಡಿ ಹಾಗಿದ್ರೆ ಕೋರ್ಟ್ ನಲ್ಲಿ ರೆಕಾರ್ಡ್ ಆಗಿದೆ ಈಗ ನೀವ್ ಕೊಡ್ತಾ ಇದ್ದರೆ ಯಾಕೆ ಕೊಡ್ತಲ್ಲ ನಾವು ಅದ ಕೋರ್ಟ್ ನಲ್ಲಿ ಅದಕ್ಕೆ ಈಗ ಡೆಪಾಸಿಟ್ ಮಾಡಿದಾರೆ ಕಾರ್ಪೊರೇಷನ್ ಇಂತ ಆದ್ರೆ ಅದಕ್ಕಾರಿ ಮ್ಯಾಗ್ ಮಾತ್ರ ಶಿಕ್ಷೆ ಆಗ್ಲೇಬೇಕ ಯಾರು ಕೋರ್ಟ್ ಇಂದ ಎಂಟು ವಾರ ಗಡುವು ವಿಚಾರ ಅಲ್ಲಿ ಎಂಟು ವಾರ ಗಡುವು ಬಂದಾಗ ನೀವು ಯಾರು ಅದ್ ಕಾನೂನು ಯಾರು ಹಾಜರಾಗಿಲ್ಲ ಹಜರಾಗಿದ್ದಾರೆ ಅದ್ ಹೆಂಗ್ ಬೇಕಾ ಹಂಗ್ ಕೊಟ್ಟಿದ್ರೆ ಹಜರಾಗ್ಯಾರ ಏನಿಲ್ಲ ತಮಗೆ ಹೆಂಗ್ ಬೇಕೆ ರಾಜಕೀಯ ಒತ್ತಡದಿಂದ ಹೆಂಗ ಬೇಕಾ ಹಂಗ ಪರೀಕ್ಷೆ ಕೊಟ್ಟಿದ್ದಾರೆ ಇವ್ರು ಅದು ಇನ್ನೇನ್ ಮಾಡ್ಲಿಕ್ಕೆ ಆಗಲ್ಲ ಕೋರ್ಟ್ ನಲ್ಲಿ ಇವರು ಇವರಾಗಿ ಬರೆದು ಕೊಟ್ಟ ಮ್ಯಾಗ ಕೋರ್ಟ್ ಏನು ನೀವೇ ಬರೆದು ಕೊಟ್ರಿ ಕೂಡ ಅಂತಾರೆ ಅವ್ರ ಅಷ್ಟೇ ಇನ್ನೂ ಟೋಟಲ್ ಇತ್ತು ಇನ್ನೂ ಆರ್ ಕೇಸ್ ಕಂಟೆಂಪ್ಟ್ ಬಾಕಿ ಇದೆ ಇನ್ನೂ ಆರ್ ಟೋಟಲ್ ಸದ್ಯಕ್ಕೆ ಇಪ್ಪತ್ತೇಳು ಕೋಟಿ ಇದೆ ಅಂದ್ರೆ ಪೂರ್ತಿ ಜೀರೋ ಆಗಿದೆ ಅಲ್ಲಿ ಅವರು ನಿನ್ನೆ ಅವ್ರು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು ಯಾರು ನಿನ್ನೆ ಆಡಳಿತ ಪಕ್ಷದವರು ಅವ್ರು ಕೂಡ ಯಾರು ತಪ್ಪು ಅದನ್ನ ಕಂಡು ಹಿಡಿಯಬೇಕಲ್ಲ ದುಡ್ಡು ಕೊಡೋದು ಬೇರೆ ಹಿಂದೆ ಕೂಡ ಒಬ್ಬರೇ ನಿರ್ಧಾರ ಮಾಡಿದ್ದಾರೆ ಕಮಿಷನರ್ ಅವರು ಡಿ ಸಿ ಅವ್ರ ಗಮನ ಕೂಡ ಬಂದಿಲ್ಲ ಅದು ಬಹಳ ಸಮಸ್ಯೆ ಇದೆ ಡಿಪಾಸಿಟ್ ಮಾಡ್ತಿದಾರಂತೆ ಬೆಳಗಾವಿಯಲ್ಲಿ ಎಲ್ಲೂ ಕೂಡ ಇಲ್ಲ ಹೆಂಗ್ ಫಿಕ್ಸ್ ಡಿ ಸಿ ಅವರು ಚರ್ಚೆ ಮಾಡ್ತಿದ್ದಾರೆ ಒಗ್ತಿದ್ ಅವ್ರಿಗೆ ಎಲ್ಲ ಲ್ಯಾಬ್ಸ್ ಆಗಿದೆ ಏನ್ ನ್ಯೂನತೆ ಆಗಿದೆ ನಮ್ಮ ದುಡ್ಡು ಉಳಿಸ್ಕೊಳ್ಳಿಕ್ಕೆ ಸ್ಮಾರ್ಟ್ ಸಿಟಿ ಅವ್ರ್ ಕೊಡಬೇಕಂತ ನಮ್ದು ಡಿಮಾಂಡ್ ಇದೆ ಅವ್ರು ಕೊಡಬೇಕು ಕ್ರಿಮಿನಲ್ ಕೇಸ್ ಎಲ್ಲ ಮೊದಲ ಅದ್ ಏನ್ ಮಾಡಿದ್ದಾರೆ ಅಂತ ಚೆಕ್ ಮಾಡೋಣ ಅವನ್ ಮೇಗಂತೆ ಎನ್ಕ್ವರಿ ಆಗ್ಲೇಬೇಕು ಯಾಕಂದ್ರೆ ಯಾರಿಗೂ ಗಮನಕ್ಕಿಲ್ದೇ ಸ್ವಂತ ಒಬ್ಬ ಅಧಿಕಾರಿ ಇಷ್ಟ ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋದಕ್ಕೂ ಸಾಧ್ಯ ಇಲ್ಲ ತುಂಬ ಡಿ ಸಿ ಅವ್ರಿಗೆ ನಾವು ಗಮನಕ್ಕೆ ತರ್ತೀವಿ ಜಿಲ್ಲಾ ಮಂತ್ರಿಯಾಗಿ ನಿನ್ನೆ ಏನ್ ನಿರ್ಣಯ ಕೈಗೊಂಡಿದ್ದಾರೆ ಮಹಾನಗರ ಪಾಲಿಕೆಯಲ್ಲಿ ಅದಕ್ಕೆ ಸಮ್ಮತಿ ಇದೆ ನಿಮ್ಗೆ ಇದೆಯಾ ನಮ್ ಸಮ್ಮತಿ ಇಲ್ಲ ಯಾಕಂದ್ರೆ ಅದನ್ನ ಅವ್ರು ಯಾರು ಈಗ ಅಕ್ಷೆ ಅವ್ರು ಬರೀಬೇಕಾಗಿತ್ತು ಕೊಟ್ಟ ಸದ್ಯಕ್ಕೆ ಐದು ಕೋಟಿ ರೂಪಾಯಿ ಕಟ್ಟಿ ಕೋರ್ಟ್ಗೆ ಒಂದು ಅವಕಾಶ ಕೇಳ್ರಿ ಪ್ರೇ ಮಾಡಿರಿ ಯಾರು ಅದಕ್ಕೆ ಒಪ್ಲಿಲ್ಲ ಅದೇ ಒಪ್ಲಿಲ್ಲ ಹಿಂದ್ ಮಾಡಿದವರು ಅವರೇ ಹಿಂದಿನ ತರಾತುರಿಯಲ್ಲಿ ಇದನ್ನ ದುಡ್ಡು ಕೊಡಬೇಕಂತ ಹೇಳಿದವರು ಅವರೇ ಹೀಗಾಗಿ ಅವರೇ ಅದಾರೆ ಅಲ್ಲಿ ಪಾತ್ರಧಾರಿ ಅವರೇ ಇಲ್ಲಿ ಪಾತ್ರಧಾರಿ ಅವ್ರ ಹಿಂಗಾಗಿ ಆಕ್ಷನ್ ಸೇಮ್ ಇದೆ ಅದು ಸರ್ ಇನ್ನೊಂದು ವಿಚಾರ ಕೈಗಳ ಕೈಗಾಡ ಕೂಡ ಇದೆ ಅನ್ನುವಂಥದ್ದು ಸರ್ ಇದೇ ಇದೆ ಎಲ್ಲದ್ರಾಗ ಇದೆ ಸ್ಮಾರ್ಟ್ ಸಿಟಿಯಲ್ಲಿ ಇದೆ ಇಲ್ಲೂ ಇದೆ ಎಲ್ಲಾ ಕಡೆ ಇದ್ದೇ ಇದೆ ಬಹಳಷ್ಟು ಖಂಡಿತ ಹಾಗೆ ಆಗದೆ ಈಗೇನ್ ಮಾಡ್ಲಿಕ್ಕೆ ಆಗಲ್ಲ ಈಗ ಡಿ ಸಿ ಎ ಸಿ ಅವ್ರಿಗೆ ಡಿಪಾಸಿಟ್ ಮಾಡ್ತಾರೆ ಮುಂದೆ ಕಾನೂನು ನೋಡೋಣ ನಿಮ್ಮ ಹೋರಾಟ ಬಂದಿದೆ ಅಂತ ಮಾಡ್ಕೊಂಡಿದ್ದೀನಿ ಏನಂತಂದ್ರೆ ನಿಮ್ಮ ಕಾಂಗ್ರೆಸ್ ಸದಸ್ಯರೇ ಒಬ್ಬ ಬಿಜೆಪಿ ಎಂ ಎಲ್ ಎ ಮನೆಯಲ್ಲಿ ಕುತ್ಕೊಂಡು ಸುದೀರ್ಘವಾದಂತ ಚರ್ಚೆ ಮಾಡುವಂತದ್ದು

ನೀವ್ ಯಾಕೆ ಆರ್ ತಿಂಗಳಲ್ಲಿ ಆಕ್ಷನ್ ಅಂತ ಸೊ ಅದನ್ನ ಆಕ್ಷನ್ ತೊಳ್ತಾ ಇದ್ದೀವಿ ಈಗ ಡಿಪಾಸಿಟ್ ಮಾಡಕ್ ಹೇಳಿದೆ ಕೋರ್ಟ್ ಏನ್ ಆದೇಶ ಹಂಗೆ ಆಕ್ಷನ್ ತೋಳ್ತದೆ ಈಗ ಇನ್ನು ಕಾನೂನು ಹೋರಾಟ ಬೇರೆ ರೀತಿ ಮಾಡ್ಲಿಕ್ಕೆ ಕಾರ್ಪೊರೇಷನ್ ಜಾಸ್ತಿ ಕೊಡೆಯಲ್ಲ ಕಾಸ್ ಆಗ್ತಾ ಆಗ್ತಿದ್ದಾರೆ ಸರ್ ವೀಟ್ ಎಲ್ಲ ಡಾಕ್ಯುಮೆಂಟ್ಸ್ ಕೊಡ್ತಿದ್ದಾರೆ ಇಲ್ಲ ಆ ವಿಷಯ ಬೇರೆ ಅದು ಇದಕ್ಕೆ ಸಂಬಂಧಪಟ್ಟದ ರಸ್ತೆ ಮಾಡುವಾಗ ಕಾನೂನು ಸಲಹೆಗಾರ ಅವರೇ ಇರ್ತಾರೆ ಈಗ ದೊಡ್ಡ ತುಂಬ ಅಂತ ಹೇಳಿ ಒತ್ತಾಯ ಮಾಡೋರು ಅವರೇ ಇರ್ತಾರೆ ಅದೇನು ಕಾನೂನು ಸಲಹೆಗಾರರ ಮಾಡಿದ ತಪ್ಪಿನಿಂದ ಕೋಟಿ ಈಗ ಸಮಗ್ರ ತನಿಖೆ ಆಗ್ಬೇಕು ಅಲ್ಲಿ ಕಾನೂನು ಸಲಹೆಗಾರರು ಬಗ್ಗೆ ತನಿಖೆ ಆಗ್ಬೇಕು ತನಿಖೆ ಕಮಿಷನರ್ ಅವ್ರ ಮೇಲೆ ತನಿಖೆ ಆಗ್ಬೇಕು ಯಾಕಂದ್ರೆ ಈಗ ನೋಡಿ ನಾವು ಫೈಲ್ ನಲ್ಲಿ ಅವ್ರ ಜಿಲ್ಲಾಧಿಕಾರಿಗಳಿಗೆ ಎಲ್ಲಿ ಗಮ್ ಆಗ್ತದಿಲ್ಲ ಯಾಕೆ ಅವಾಗ ಅದ್ರ ಕಟ್ಟ ಅವರೇ ಅದ್ರು ಅಡ್ಮಿನಿಸ್ಟ್ರೇಟರ್ ಸೊ ಹೀಗಾಗಿ ಇದು ಅವ್ರಿಗ್ ಸರಿ ಈಗ ಈ ಅಧಿಕಾರಿಗಳು ಮಾಡಿದ್ರೆ ಅಷ್ಟೇ ತಪ್ಪಲ್ಲ ಜನಪ್ರತಿನಿಧಿಗಳು ಸಹ ತಪ್ಪಿದೆ ಕೆಲವೊಂದಿಷ್ಟು ಇಡನ್ ಅಜೆಂಡಾಗಳಿಂದ ಈ ರೀತಿ ಆಗ್ತಾ ಇದೆ ಮಾತುಗಳು ಕೇಳಲಿಕ್ಕೆ ಆಗಲ್ಲ ಈಗ ಸರಿ ಮಾಡಿದಷ್ಟೇ ಎಲ್ಲ ಮಾಡ್ಲಿಕ್ಕೆ ಅಂತ ಹೋದ್ರೆ ಅದಂಗೆ ಹೋಗಿ ಹೋಗ್ತದೆ ಏನ್ ಮಾಡ್ಲಿಕ್ಕಾಗಲ್ಲ ಮತ್ತೊಂದು ಜಿ ಎಸ್ ಟಿ ಅಮೌಂಟ್ ಜಿ ಎಸ್ ಟಿ ಅಮೌಂಟ್ ಭರ್ತಿ ಮಾಡ್ಬೋದು ಯಾವ್ದಾರ ಬೇರೆ ಬೇರೆ ಕಾಮಗಾರಿ ಇರ್ಬೋದು ಜಿ ಎಸ್ ಟಿ ಇರ್ಬೋದು ಇಲ್ಲ ಸರಿಗ ಕಾರ್ಪೋರೇಷನ್ ಬರಬೇಕಾದಂತ ಅನುದಾನ ಮಾತ್ರ ವಸೂಲಿ ಮಾಡ್ತಾ ಇಲ್ಲ ಉಳ್ಕೊಂಡಿದೆ ಹೆಲ್ಕಿಂದ ಉಳ್ಕೊಂಡಿದೆ ಸಾಕಷ್ಟು ಇಲಾಖೆಗಳಿಂದ ಕೂಡ ಬಹಳಷ್ಟಿದೆ ಒಂದು ಮೂವತ್ತು ಪರ್ಸೆಂಟ್ ಯಾವಾಗಲೂ ಡೆಪಿಸಿಟ್ ಆಗಿ ಆಗುತ್ತೆ ಸರಿ ಅದನ್ನ ವಸೂಲಿ ಮಾಡಕ್ಕೆ ಸರಿ ಅದನ್ನ ಅವ್ರು ಮಾಡ್ಬೇಕಲ್ಲ ಕಾರ್ಪೊರೇಷನ್ ಅವ್ರು ಮಾಡ್ಬೇಕಾ ಮಾಡಬೇಕು ಆಗಿದೆ ಸರ್ ಈಗ ಮಹಾನಗರ ಪಾಲಿಕೆ ಒಟ್ಟಾರೆ ಉಳಿಸ್ಬೇಕಾಗಿದೆ ಸರ್ ಯಾಕಂತಂದ್ರೆ ಈಗಾಗಲೇ ರಾಜೇಶ್ ಶೇಟ್ ಅವ್ರು ಹೇಳಿದ್ರು ನೂರಾ ಇಪ್ಪತ್ತು ಕೋಟಿಗೂ ಅಧಿಕ ಹಣ ನಾವು ಕಟ್ಟಬೇಕಾಗಿದೆ ಅಂತ ಹೇಳಿ ಒಂದ್ ವೇಳೆ ಈಗ ಈ ಪ್ರಕರಣವನ್ನ ಮುಂದಿಟ್ಕೊಂಡು ಅವ್ರು ನ್ಯಾಯಾಲಯಕ್ಕೆ ಹೋಗಿ ಅವರು ಇದು ತಗೊಂಡ್ ಬಂದ್ಬಿಟ್ರಂತಂದ್ರ ಆ ಕಟ್ಟಡ ಸಹಿತ ಮಾರ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ ಇದು ಸಾರ್ವಜನಿಕರ ದುಡ್ಡು ಅದನ್ನು ಉಳಿಸಲಿಕ್ಕೆ ಏನಾದ್ರು ತಾವು ಜಿಲ್ಲಾ ಮಂತ್ರಿ ಏನಾದ್ರು ಈಗ ಮತ್ತೆ ಜಗದೀಶ್ ಅವರ ಮೇಲೆ ಎನ್ವರಿ ಆಗ್ಬೇಕು ಮಹಾನಗರ ಈಗ ಪ್ರತಿ ತಿಂಗಳು ಎಂಟೂವರೆ ಕೋಟಿ ರೂಪಾಯಿ ಬೇಕಂತು ಏನು ಉಳಿಯಿಲ್ಲ ಸಿಬ್ಬಂದಿ ಸ್ಟಾಪ್ ಪಗಾರ ಸಂಬಳ ಬರಲ್ಲ ಏನ್ ಮಾಡ್ಬೇಕ ನೋಡ್ರಿ ಎಲ್ಲಾ ನನ್ನ ಕಡೆನು ಇಲ್ಲ ಒಪ್ಪನ್ ಕಡೆ ಇಲ್ಲ ನಮ್ಮ ಮಂತ್ರಿಯಾಗಿ ಆಹ್ಹ್ ವಿಶೇಷ ನೀ ವಿಶೇಷ ಅವ್ರ ಅವರೇ ಜನರೇಟ್ ಮಾಡ್ಕೋಬೇಕು ಎಷ್ಟು ಕೊಡೋ ನೀವು ವಿಶೇಷಾನ ಈಗ ಹಂಡ್ರೆಡ್ ಕ್ರವರ್ ಕೊಡ್ತಾ ಇದೀವಿ ಸ್ಮಾರ್ಟ್ ಸಿಟಿ ಇಂದ ದುಡ್ಡು ಬಂದಿದೆ ಸಿಕ್ಸ್ಟೀನ್ ಹದಿನೈದು ಹಣಕಾಷ್ಟೆಲ್ಲ ಬರ್ತಾ ಇದೆ ಎಕ್ಸ್ಟ್ರಾ ದುಡ್ಡು ಬರ್ತಾ ಇಲ್ಲ ಸಂಗಷ್ಟು ಕೊಡ್ತಾ ಇದ್ದೀವಿ ಏನಂದ್ರೆ ದುಬೈ ರೇಟ್ ನಲ್ಲಿ ಈಗ ಒಬ್ರಿಗೆ ಪರಿಹಾರ ಕೊಟ್ರಿ ಅದೇ ತೀರ್ ಬಿಟ್ಕೊಂಡು ಬೇರೆ ಒಬ್ಬರಿಗೆ ಕಡೆ ಒಂದು ಕಮಿಟಿ ಮಾಡಿದ್ದಾರೆ ಚರ್ಚೆ ಮಾಡ್ತಿದ್ದಾರೆ ರೇಟ್ ಬಗ್ಗೆ ನಾವೇನ್ ಸಂಬಂಧ ಇದೆಯಾ ಈ ರಸ್ತೆಗೆ ದುಡ್ಡು ಕೊಡ್ಲಿಕ್ಕೆ ಇವೆಲ್ಲ ಚರ್ಚೆ ಮಾಡ್ಲಿಕ್ಕೆ ಡಿ ಸಿ ಅವರು ಎನ್ಕ್ವರಿ ಮಾಡ್ತಾರೆ ಮಾಡಿದ ಮೇಲೆ ಚರ್ಚೆ ಹಿಂದಿನ ಅಧಿಕಾರಿಗಳು ಇಪ್ಪತ್ತು ಕೋಟಿ ಕೊಡ್ಬೇಕನ್ನು ಪ್ರಯತ್ನ ಸರ್ ಅಲ್ಲಿ ಇದ್ದಾಗ ಅವರೇ ಇದ್ರ ಅದನ್ನೇ ಎಲ್ಲ ಇಬ್ರು ಪಾತ್ರಧಾರಿ ಒಬ್ಬರೇ ಇದಾರೆ ಅಂದ್ರೆ ಅದು ಸೇಮ್ ಇಲ್ಲಿ ಅದ್ ಹೇಳ್ಬೇಕು ಅಂತ ಅದ್ ಹೇಳ್ತಿದ್ದಾರೆ ಈಗ ನಾಳೆ ಕೋರ್ಟ್ ಮುಂದೆ ನಾಳೆ ಮುಗಿದ ಮೇಲೆ ಅದಕ್ಕೆ ಈಗೆಲ್ಲ ಪಾಲಿಕೆಗೆ ಯಾರ್ದು ಅಭಯನೇ ಇಲ್ಲ ಅಂದ್ರೆ ವಿರೋಧ ಪಕ್ಷನೂ ಕೂಡ ನಿನ್ನೆ ಸೈಲೆಂಟ್ ಆಗಿತ್ತು ಯಾವ ರೀತಿಯಾಗಿ ಅದನ್ನ ವಿರೋಧ ಮಾಡ್ಬೇಕಾಗಿತ್ತು ಮಾಡಲಿಲ್ಲ ಹನ್ನೆರಡು ಜನ ಮೂರು ಜನ ನಾವೇ ಮಾಡ್ಲಿಕ್ಕೆ ಆಗಲ್ಲ ಅವ್ರು ಆಲ್ರೆಡಿ ರೆಡಿಯಾಗಿ ಬಂದು ಕೂತಿದ್ದಾರೆ ಪಾಸ್ ಮಾಡಿದಾರೆ ಏನ್ ಮಾಡ್ಲಿಕ್ಕೆ